ರೈತ ವಿರೋಧಿ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ತಾರತಮ್ಯ ಮಾಡ್ತಿರುವ ತಹಸೀಲ್ದಾರ್ ಮೇಡಮ್ ಅವರಿಗೆ, ರೈತರನ್ನು ತಾರತಮ್ಯ ಮಾಡ್ತಿರುವ ತಹಸೀಲ್ದಾರ್ ಮೇಡಮ್ ಹೇಳಿ ಧಿಕ್ಕಾರ. ಯಾರಿಗೆ ಬಂತು, ಎಲ್ಲಿಗೆ ಬಂತು? ನಲವತ್ತು ಯಾರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಮೇಡಮ್ ಬರ್ತಾ ಇದ್ದಾರೆ, ಎರಡು ನಿಮಿಷ.
ಇವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥದ್ದು, ಹೋರಾಟಗಾರರು ಸಮಾನವಾಗಿ ನೋಡ್ಬೇಕು ಅಂತ ಹೇಳಿ. ಏನು ಅದರಲ್ಲಿ ಮೇಲು ಕೀಳನ್ನ ಭೇದ ಭಾವ ಇಲ್ಲ. ಹಾ, ಸಂವಿಧಾನ ಇವತ್ತು ಇಡೀ ರಾಷ್ಟ್ರದಲ್ಲಿ ಸಂವಿಧಾನ ಗ್ರಂಥ, ಸಂವಿಧಾನದ ಗ್ರಂಥ ಜಾರಿ ಇರ್ತಕ್ಕಂಥದ್ದು. ಸರ್ಕಾರವಂತೆ ಸರ್ಕಾರ.
ಶಿಡ್ಲಘಟ್ಟದಲ್ಲಿ ರೈತರ ಕುಂದುಕೊರತೆ ಸಭೆಗೆ ಬೇಡಿಕೆ, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸದಸ್ಯರ ಪ್ರತಿಭಟನೆ. ಶಿಡ್ಲಘಟ್ಟ ತಾಲೂಕಿನ ರೈತರ ವಿವಿಧ ಬೇಡಿಕೆಗಳು ಹಾಗೂ ಸಮಸ್ಯೆಗಳನ್ನು ಪರಿಹರಿಸಲು ಸಂಬಂಧಿತ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಕುಂದುಕೊರತೆ ಸಭೆ ನಡೆಸಬೇಕೆಂದು ಆಗ್ರಹಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ನಾಯಕತ್ವದ ಸದಸ್ಯರು ಸೋಮವಾರ ಶಿಡ್ಲಘಟ್ಟ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ತಹಶೀಲ್ದಾರ್ ಗಗನ ಸಿಂಧು ಅವರಿಗೆ ಮನವಿ ಪತ್ರ ಸಲ್ಲಿಸಿ, ರೈತರ ಹಕ್ಕುಗಳು ರಕ್ಷಣೆಗೆ ಕುಂದುಕೊರತೆ ಸಭೆ ರೂಪಕೃತಿಯಲ್ಲಿದ್ದರೂ ಅಧಿಕಾರಿಗಳ ಗೈರು ಹಾಜರಾತಿ ರೈತರ ಗೌರವಕ್ಕೆ ಧಕ್ಕೆ ತರುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಕ್ಟೋಬರ್ ಎಂಟರಂದು ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಕುಂದುಕೊರತೆ ಸಭೆಯಲ್ಲಿ ಕಂದಾಯ, ಕೃಷಿ, ತೋಟಗಾರಿಕೆ, ಅರಣ್ಯ ಮತ್ತು ರೇಷ್ಮೆ ಇಲಾಖೆಯ ಅಧಿಕಾರಿಗಳು ಹಾಜರಾಗಿರಲಿಲ್ಲ. ಜೊತೆಗೆ ಸಭೆಯಲ್ಲಿ ರೈತರಿಗೆ ತಮ್ಮ ಸಮಸ್ಯೆ ಮಂಡಿಸಲು ಸಮಯ ನೀಡದೆ ಮಾಧ್ಯಮ ಪ್ರತಿನಿಧಿಗಳಿಗೂ ಅವಕಾಶ ನೀಡಲಾಗಿಲ್ಲ ಎಂದು ಆರೋಪಿಸಿದರು. ಇನ್ನು ರೈತರ ಪರವಾಗಿ ಮಾತನಾಡಿದ ನಾಯಕರು, ಈ ಸಭೆಯ ಉದ್ದೇಶವೇ ರೈತರ ಸಮಸ್ಯೆಗಳನ್ನು ನೇರವಾಗಿ ಇಲಾಖೆ ಅಧಿಕಾರಿಗಳ ಮುಂದೆ ಇಡುವುದು. ಆದ್ದರಿಂದ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಸಮ್ಮುಖದಲ್ಲೇ ಪುನಃ ಸಮಗ್ರ ಕುಂದುಕೊರತೆ ಸಭೆ ಆಯೋಜಿಸಬೇಕೆಂದು ಒತ್ತಾಯಿಸಿದರು. ಇನ್ನು ಇದೇ ವೇಳೆ ಮುಖ್ಯಮಂತ್ರಿ ಶೀಘ್ರದಲ್ಲೇ ಶಿಡ್ಲಘಟ್ಟಕ್ಕೆ ಆಗಮಿಸಿ ಸುಮಾರು ಇನ್ನೂರು ಕೋಟಿ ರೂಪಾಯಿ ವೆಚ್ಚದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಶಂಕುಸ್ಥಾಪನೆ ಸೇರಿದಂತೆ ಹಲವು ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡಲು ಬರುತ್ತಿದ್ದಾರೆ. ಆ ದಿನವೇ ಎಲ್ಲ ಇಲಾಖೆ ಅಧಿಕಾರಿಗಳ ಹಾಜರಿಯಲ್ಲಿ ರೈತರ ಕುಂದುಕೊರತೆ ಸಭೆ ಆಯೋಜಿಸಬೇಕೆಂದು ಆಗ್ರಹಿಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಾಮೂಹಿಕ ನಾಯಕತ್ವದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಪ್ರತೀಶ್, ಜಿಲ್ಲಾ ಕಾರ್ಯಾಧ್ಯಕ್ಷ ಎಚ್ ಎನ್ ಕದಿರೇಗೌಡ, ತಾಲೂಕು ಅಧ್ಯಕ್ಷ ಮುನೇಗೌಡ, ಶಿಡ್ಲಘಟ್ಟ ತಾಲೂಕು ಕಾರ್ಯದರ್ಶಿ ಅತ್ತಿಗ್ಯಾನಹಳ್ಳಿ ನವೀನ್ ಕುಮಾರ್, ಯುವ ಘಟಕದ ಅಧ್ಯಕ್ಷ ನಲ್ಲೇನಹಳ್ಳಿ ಸುಬ್ರಹ್ಮಣಿ, ಉಪಾಧ್ಯಕ್ಷ ಬೆಳ್ಳೂಟಿ ನಿರಂಜನ್ ಕುಮಾರ್ ಹಾಗೂ ರೈತ ಮುಖಂಡರಾದ ನಾರಾಯಣಸ್ವಾಮಿ, ನರಸಿಂಹಪ್ಪ, ಈರಪ್ಪ, ಮಧು, ಪ್ರದೀಪ್ ಗೌಡ, ನಿರಂಜನ್, ಅಂಬರೀಶ್, ತಿರುಮಲೇಶ್, ಭೀಮಣ್ಣ, ಜಂಗಮಕೋಟೆ ಮಂಜುನಾಥ್, ಮಧು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ.
ನಾನು ಅರ್ಜಿಗಳು ಏನಿದೆ ಅವತ್ತಿಗೆ ಕೊಡಿ ಅಂತ ತಿಳಿಸಿದ್ದೆ.
ಆಮೇಲೆ ಗ್ರೌಂಡ್ ಕಾರ್ಯ ಜಾಲಿಗಳು ತೆಗೆಯೋದು ಕೂಡ ಬರ್ದಿದ್ದೀವಿ. ಕರ್ನಾಟಕ ರಾಜ್ಯ ಸಂಘದ ಹೋರಾಟಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಆದ್ರೆ ವಿಚಾರ ಏನಂದ್ರೆ, ಮೊನ್ನೆ ಎಂಟನೇ ತಾರೀಕು ಒಂದು ಸಭೆ ಕರೆದ್ರು. ಆ ಸಭೆಗೆ ಯಾವ ಇಲಾಖೆ ಅಧಿಕಾರಿಗಳು ಇರಲಿಲ್ಲ, ಮಾಧ್ಯಮ ವರದಿಗಾರರು ಇರಲಿಲ್ಲ. ಇವತ್ತು ನಾಲ್ಕು ಗೋಡೆ ಮಧ್ಯೆ ಸಭೆ ಮಾಡಿ ಮುಕ್ತಾಯ ಮಾಡಿದ್ರು. ಹಾಗಾಗಿ ಇವತ್ತು ನಾವು ಸಭೆ ಮೂಲಕ ಒಂದು ಹೋರಾಟದ ಮೂಲಕ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಏನು ಮಾನ್ಯ ಮುಖ್ಯಮಂತ್ರಿಗಳು ಎಂಟನೇ ತಾರೀಕು ಮುಂದಿನ ತಿಂಗಳು ಶಿಡ್ಲಘಟ್ಟಕ್ಕೆ ಆಗಮಿಸ್ತಾ ಇದ್ದಾರೆ, ಅವ್ರಿಗೆ ಸಂತೋಷ. ಆದ್ರೆ ಮುಖ್ಯಮಂತ್ರಿಗಳು ಬರುವ ಮುಂಚೆ ನಮ್ಮ ಏನು ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳಿನ ಅಧಿಕಾರಿಗಳನ್ನು ಒಳಗೊಂಡಂತೆ ಒಂದು ಕುಂದುಕೊರತೆ ಸಭೆ ಮಾಡಿ ಆ ಸಭೆಯಲ್ಲಿ ನಮ್ಮ ರೈತರ ಸಮಸ್ಯೆ ಬಗೆಹರಿಸಬೇಕು ಅಂತೇಳಿ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ಸರ್. ಇವತ್ತೇ ನಾವತ್ತು ನಮ್ಮ ಉಸ್ತುವಾರಿ ಸಚಿವರು ಅಶ್ವಥ್ ನಾರಾಯಣ ಆಗಿರ್ಬೋದು, ನಮ್ಮ ತಹಶೀಲ್ದಾರ್ ಅಜಿತ್ ರೈ, ಉಳ್ಳವರಿಗೆ ಒಂದು ಕಾನೂನು, ಬಲಹೀನರಿಗೆ ಒಂದು ಕಾನೂನು ಮಾಡಿದ್ದಾರೆ. ಇವತ್ತೇನು ಅಮರಾವತಿ ಯೂನಿವರ್ಸಿಟಿಗೆ ಫಲವತ್ತಾದ ಜಾಗವನ್ನು ಕೊಟ್ಟಿದ್ದಾರೆ, ಉಳ್ಳವರಿಗೆ ಬದಲಿ ಜಮೀನು ಕೊಟ್ಟಿದ್ದಾರೆ, ದುರಸ್ತಿ ಮಾಡಿಲ್ಲ, ಸಂತೋಷ, ದುರಸ್ತಿ ಮಾಡ್ಕೊಳ್ಳಿ. ಆದ್ರೆ ಇವತ್ತು ಪಾಣಿ ಇದೆ, ಪೊಸಿಷನ್ ಅವ್ರಿಗೆ ಬೇರೆ ಕಡೆ ಜಮೀನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಜಮೀನು ಜಮೀನು ಇಲ್ಲ, ಪರಿಹಾರನೂ ಇಲ್ಲ. ಅಮರಾವತಿಯವರು ನೋಡಾಗ ಅವ್ರ ಪಾಪ ಅವರು ಪರಿಶಿಷ್ಟ ಜಾತಿ ಎದ್ದೇಳು ಇಲ್ಲ ಪಾಪ ಅವರು ಪರಿಶಿಷ್ಟ ಜಾತಿ ಸೇರ್ತಕ್ಕಂಥ ರೈತರು ಬದಲಿ ಜಮೀನು ಕೊಡ್ತೀವಿ ಅಂತೇಳಿ ಜಮೀನು ತಗೊಂಡು ಇವತ್ತು ಯೂನಿವರ್ಸಿಟಿ ಕಟ್ಟಿದ್ದಾರೆ. ಆದ್ರೆ ಬದಲು ಜಮೀನು ಅವ್ರು ಕೊಟ್ಟಿಲ್ಲ. ಹಾಗಾಗಿ ದಯಮಾಡಿ ಅವ್ರಿಗೆ ತಾವು ಏನು ಕಾನೂನು ಕ್ರಮ ಜರುಗಿಸಬೇಕು, ಅಥವಾ ಬದಲಿ ಜಮೀನು ಕೊಡಿ, ಅಥವಾ ಭೂ ಪರಿಹಾರ ಕೊಡಿ. Point number one madam. Point number two, ಏನು ಇವತ್ತು ಅರಣ್ಯ ಇಲಾಖೆ ಏನು ಇವತ್ತು ಹೇಳ್ತಾ ಇದ್ರಿ, ಅರಣ್ಯ ಇಲಾಖೆ ಇವತ್ತು ತಿಮ್ಮನಾಯಕನಹಳ್ಳಿ ಆ ಕಡೆಯಲ್ಲಿ ಆಗ್ತಾ ಇದೆ. ಆದ್ರೆ ವರದನಾಯಕನಹಳ್ಳಿ ಸರ್ವೆ ನಂಬರ್ ಹತ್ತರಲ್ಲಿ ಏನು ಅರಣ್ಯ ಇಲಾಖೆ ಇದೆ, ಆ ಅರಣ್ಯ ಇಲಾಖೆ ಜಮೀನಲ್ಲಿ ಇವತ್ತು ಯಾರು ಅಕ್ರಮ ಪ್ರವೇಶನ ಮಾಡಿಲ್ಲ. ಹದಿಮೂರು ಜನರ ಮೇಲೆ ಕೇಸ್ ಆಗಿದೆ. ಅದು ಹದಿಮೂರು ಜನರ ಮೇಲೆ ಅದೊಂದು ಬಿ ರಿಪೋರ್ಟ್ ಹಾಕ್ಬೇಕು. ಮತ್ತೆ ಏನು ಇವತ್ತು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿಗಳಿದ್ದಾವೆ, ಅದ್ರ ಜೊತೆಯಲ್ಲಿ ಇವತ್ತೇನು ನಮ್ಮ ಸುಮಾರು ಒಂದು ನಮ್ಮ ತಾಲೂಕು ರೈತರ ಸಭೆಯಲ್ಲಿ ಸಭೆ ಸೇರಿದಾಗ ಸುಮಾರು ಅರ್ಜಿಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ, ಇನ್ನೂ ಹಲವಿದೆ. ಹಾಗಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ಏನು ಮುಖ್ಯಮಂತ್ರಿಗಳು ಈ ಮುಂದಿನ ತಿಂಗಳು ಎಂಟನೇ ತಾರೀಕು ಶಿಡ್ಲಘಟ್ಟಕ್ಕೆ ಬರ್ತಾ ಇದ್ದಾರೆ, ಅವ್ರು ನಾವೆಲ್ಲ ಸಂತೋಷವಾಗಿ ಸ್ವಾಗತಿಸ್ತೇವೆ. ಅದ್ರ ಮುಂಚೆ ತಮ್ಮ ಅಧ್ಯಕ್ಷತೆಯಲ್ಲಿ ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಪ್ಲಸ್ ರೈತರ ಒಂದು ಕುಂತದ ಸಭೆ ಮಾಡಿ ಆ ಸಭೆಯಲ್ಲಿ ನಮ್ಮ ರೈತರ ಸಮಸ್ಯೆಗಳನ್ನ ಬಗೆಹರಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ ನಾನು. ಅಷ್ಟೇ ಮೇಡಮ್.